ಓಂ ಶ್ರೀ ಪರಮಾತ್ಮನೇ ನಮಃ. ಅಥ ತೃತೀಯೋऽಧ್ಯಾಯಃ. ಕರ್ಮಯೋಗಃ. एव सः यज्ञशिष्टाशिनः सन्तः मुच्यन्ते सर्वकिल्बिषैः। भुञ्जते ते त्वगं पापाः ये पचन्त्यात्मकारणात्। अन्नाद् भवन्ति भूतानि पर्जन्यादन्नसम्भवः। यज्ञाद् भवति पर्जन्य यज्ञकर्म समुद्भवः। कर्म ब्रह्मोद्भवं विद्धि ब्रह्माक्षरसमुद्भवः। तस्मात् सर्वगतं ब्रह्म नित्यं यज्ञे प्रतिष्ठितम्। एवं प्रवर्तितं चक्रं नानुवर्तयति हयः। अघायुरिन्द्रियारामः मोघं पार्थ स जीवति। यस्त्वात्मरतिरेव स्यात् आत्मतृप्तश्च मानवः। आत्मन्येव च सन्तुष्टः तस्य कार्यं न विद्यते। नैव तस्य कृते नार्थः नाकृते नेह कश्चन। न चास्य सर्वभूतेषु।
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. 12ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾರೆ, ಯಜ್ಞದಿಂದ ಪುಷ್ಟರಾದ ದೇವತೆಗಳು ಕೂಡ ನಿಮಗೆಲ್ಲರಿಗೂ ಕೇಳದೆಯೇ ಕರ್ತವ್ಯ ಪಾಲನೆಯ ಬೇಕಾದ ಅವಶ್ಯಕ ಸಾಮಗ್ರಿಗಳನ್ನು ಕೊಡುತ್ತಾರೆ. ಈ ಪ್ರಕಾರ ಆ ದೇವತೆಗಳು ಕೊಟ್ಟಿರುವ ಸಾಮಗ್ರಿಗಳನ್ನು ಬೇರೆಯವರ ಸೇವೆಯಲ್ಲಿ ತೊಡಗಿಸದೆ ಯಾವ ಮನುಷ್ಯನು ತಾನೇ ಅದನ್ನು ಉಪಭೋಗಿಸುತ್ತಾನೋ ಅವನು ಕಳ್ಳನೇ ಆಗಿದ್ದಾನೆ. ಈ 12ನೇ ಶ್ಲೋಕದಲ್ಲಿ ಬರುವ ಪದಗಳು ಯಜ್ಞಭಾವಿತಃ ಅಂತಂದರೆ ಯಜ್ಞದಿಂದ ಪುಷ್ಟರಾದ, ದೇವಾಹ ಅಂತಂದರೆ ದೇವತೆಗಳು, ಹಿ ಅಂತಂದರೆ ಕೂಡ, ವಹ ಅಂತಂದರೆ ನಿಮ್ಮೆಲ್ಲರಿಗೂ, ಇಷ್ಟಾನ್ ಭೋಗಾನ್ ಅಂದರೆ ಕರ್ತವ್ಯ ಪಾಲನೆಯ ಅವಶ್ಯಕ ಸಾಮಗ್ರಿಗಳನ್ನು ದಾಸಂತೆ ಅಂದರೆ ಕೊಡುತ್ತಾರೆ ಅಂತ. ಈ ಪ್ರಕಾರ ತೈಹಿ ಅಂತಂದರೆ ಆ ದೇವತೆಗಳು, ದತ್ತಾನ್ ಅಂದರೆ ಕೊಟ್ಟಿರುವ ಸಾಮಗ್ರಿಗಳು, ಏಭ್ಯಃ ಅಂತಂದರೆ ಬೇರೆಯವರು, ಅಪ್ರದಾಯ ಅಂದರೆ ಸೇವೆಯಲ್ಲಿ ತೊಡಗಿಸಿದರೆ, ಯಹ ಅಂತಂದರೆ ಯಾವ ಮನುಷ್ಯನು ತಾನೇ ಅದನ್ನು ಭುಂಕ್ತೆ ಅಂದರೆ ಉಪಯೋಗಿಸುತ್ತಾನೋ, ಸಹ ಅಂದರೆ ಅವನು, ಸ್ಥೇನಃ ಅಂತಂದರೆ ಸ್ಥೇನಃ ಏವ ಅಂದರೆ ಅವನು ಕಳ್ಳನಾಗಿದ್ದಾನೆ ಅಂತ. ಇಲ್ಲಿ ನಾವು ಇಷ್ಟಭೋಗ ಅಂತಂದರೆ ಇಚ್ಛಿತ ಪದಾರ್ಥಗಳನ್ನು ಅಂತ ತಿಳಿಬಾರ್ದು. ಆದರೆ ಇದು ಯಜ್ಞ ಸಾಮಗ್ರಿಯಾಗಿದೆ. ದೇವತೆಗಳು ಕೊಟ್ಟ ಅವಶ್ಯಕ ಸಾಮಗ್ರಿ ಬಳಸಿ ಮನುಷ್ಯರು ಕೇವಲ ತಮ್ಮ ಕರ್ತವ್ಯ ನಿಭಾಯಿಸಬೇಕು. ಈ ಶರೀರ ತಂದೆ ತಾಯಿ ಕೊಟ್ಟದ್ದು, ಅವರಿಂದ ಪಾಲನೆ ಪೋಷಣೆ ಪಡೆದು, ಗುರು ಹಿರಿಯರಿಂದ ವಿದ್ಯೆ ಬುದ್ಧಿ ಪಡೆದು, ಅಂದರೆ ನಮ್ಮ ಶರೀರ, ಇಂದ್ರಿಯಗಳು, ಮನ, ಬುದ್ಧಿ ಮಿಕ್ಕ ಎಲ್ಲ ಪದಾರ್ಥ ನಮಗೆ ಪ್ರಪಂಚದಿಂದಲೇ ದೊರೆಯುತ್ತವೆ. ಆದ್ದರಿಂದ ಇವೆಲ್ಲ ನನ್ನದು, ನನಗಾಗಿ ಎಂದು ತಪ್ಪು ತಿಳಿದುಕೊಂಡು ಸುಖಭೋಗ ಲೋಲುಪರಾಗಿ ಬಂಧನಕ್ಕೆ ಸಿಲುಕುವುದು ಸರಿಯಲ್ಲ. ನಮಗೆ ಸಿಕ್ಕ ಈ ಎಲ್ಲ ಉಪಭೋಗಗಳಿಂದ ನಾವು ನಿಸ್ವಾರ್ಥವಾಗಿ ಅವರೆಲ್ಲ ಸಮಾಜದ ಸೇವೆಗೆ ಅಂತ ನಾವು ಮಾಡಿದ್ದೇ ಆದರೆ ಅದು ನಮ್ಮ ಪರಮ ಕರ್ತವ್ಯ ಆಗುತ್ತದೆ. ಪಂಚಭೂತ ದೇವತೆಗಳು ಪ್ರಪಂಚಕ್ಕೆ ಎಲ್ಲವನ್ನೂ ಕೊಟ್ಟಂತೆ ನಾವು ಕೂಡ ಪ್ರಪಂಚಕ್ಕೆ ಕೊಡಬೇಕು. ಕರ್ಮಯೋಗ ಸಿದ್ಧಾಂತದಲ್ಲಿ ತಮಗೆ ಇತರಿಂದ ದೊರಕಿದ ಸಾಮಗ್ರಿ, ಸಾಮರ್ಥ್ಯ, ಸಮಯ, ಜ್ಞಾನ ಸದುಪಯೋಗ ಮಾಡಲು ನಿಸ್ವಾರ್ಥ ಕರ್ಮ ಮಾಡಬೇಕಾಗಿದೆ. ಇಲ್ಲಿ ಸ್ಥೇನ ಏವಂ ಸಹ ಎಂದರೆ ತನಗೆ ಲಭ್ಯವಾಗಿರುವಂಥ ಸಾಮಗ್ರಿಗಳನ್ನು ಇತರರಿಗೆ ಹಂಚದೆ ಸ್ವಂತಕ್ಕೆ ಇಟ್ಟುಕೊಂಡರೆ ಅವನು ಕಳ್ಳ ಅಂತ. ಈಗ ಭಾರತ ದೇಶದ ಹಣವನ್ನು ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಟರೆ ಅದು ಕಳ್ಳತನ ಅಂತ. ಉದಾಹರಣೆಗೆ ತೆರಿಗೆ ಕಟ್ಟಡದ ಹಣದಿಂದ ಸರ್ಕಾರ ನಡೆಸುತ್ತಿರುವ ಮೆಡಿಕಲ್ ಕಾಲೇಜು, IIT, IIM ಇತ್ಯಾದಿ ಕಡೆಗಳಲ್ಲಿ ಓದಿ ಲಕ್ಷಾಂತರ ರೂಪಾಯಿ ಸಂಪಾದಿಸಿ ಸಮಾಜ ಸೇವೆ ಮಾಡದೆ ಸ್ವಂತಕ್ಕೆ ಇಟ್ಟುಕೊಂಡರೆ ಅದು ಕೂಡ ಕಳ್ಳತನ. ಇಂಥವರ ಅಂತಃಕರಣ ಶುದ್ಧ ಮತ್ತು ಶಾಂತವಾಗಿರಲು ಸಾಧ್ಯವಿಲ್ಲ ಅನ್ನುತ್ತಾರೆ ಪರಮಾತ್ಮ. ಇಂದು ಸಮಾಜದಲ್ಲಿ ಇಷ್ಟೊಂದು ಸ್ವಾರ್ಥ ಬೆಳೆದು ಅಶಾಂತಿಗೆ ಕಾರಣವಾಗಿದೆ. ಆದ್ದರಿಂದ ವಯಸ್ಸಾದ ಮೇಲೆ ಭಗವದ್ಗೀತಾ ಪಾರಾಯಣ ಮಾಡಿದರೆ ಸಾಲದು, ಶ್ರೀಕೃಷ್ಣ ಪರಮಾತ್ಮರ ಸಂದೇಶವನ್ನು ಮಕ್ಕಳ ಮನದಲ್ಲೇ ಬಿತ್ತಬೇಕು. ಉದಾಹರಣೆಗೆ, ಒಂದು ಮಗು ತನಗೆ ಅಪ್ಪ ತಂದುಕೊಟ್ಟ ಆಟಿಕೆ ನನ್ನದೇ ಅಂತ ಅಣ್ಣ ತಮ್ಮಂದರು ಅಕ್ಕ ತಂಗಿಯರಿಗೆ ಕೊಡದೇ ಇದ್ದಾಗ ಆ ಮಗುವಿಗೆ ಹಂಚಿಕೊಳ್ಳೋದನ್ನು ಕಲಿಸ್ಬೇಕು. ಇದು ನಿನ್ನದಲ್ಲ, ಇದು ಎಲ್ಲರದು ಅಂತ ತಿಳಿಸುವುದು ಆ ತಂದೆ ತಾಯಿಯರ ಕರ್ತವ್ಯ.
ಹಾಗಾಗಿ ಒಟ್ಟಾಗಿ ಹಂಚಿಕೊಂಡು ತಿನ್ನಬೇಕು, ಕದ್ದು ಬಚ್ಚಿ ಮುಚ್ಚಿಟ್ಟುಕೊಂಡು ತಿನ್ನಬಾರ್ದು. ಯಾರೋ ಹೊಟ್ಟೆ ಕಿಚ್ಚು ಕಣ್ಣು ಹಾಕ್ತಾರೆ ಅಂತ ಮುಚ್ಚಿ ತಿನ್ನುವುದಲ್ಲ, ಹಂಚಿಕೊಂಡು ತಿನ್ನಬೇಕು ಅಂತ ಇದರ ಅರ್ಥ. ಇದನ್ನೇ ಬಸವಣ್ಣನವರು ಸರಳವಾಗಿ ಕಾಗೆ ಒಂದಗಳ ಕಂಡರೆ ಕರೆಯದೆ ತನ್ನ ಬಳಗವನ್ನು, ಕೋಳಿ ಒಂದು ಕುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲದವರನ್ನೆಲ್ಲವ, ಶಿವಭಕ್ತನಾಗಿ ಹುಟ್ಟಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಗಳಿಗಿಂತ ಕರಿ ಕಷ್ಟ ನರನ ಬಾಳುವೆ ಕೂಡಲ ಸಂಗಮ ದೇವ ಅಂತಾರೆ. ಹೀಗೆ ಸಕಲ ಜೀವಾತ್ಮರ ಹಿತಕ್ಕಾಗಿ ಕರ್ಮಯೋಗ ಮಾಡದೆ ಸ್ವಾರ್ಥಕ್ಕಾಗಿ ಕೆಲಸ ಮಾಡಿದರೆ ಅದು ಜಗಳ, ಗೊಂದಲ, ಹೊಟ್ಟೆ ಕಿಚ್ಚು, ರಂಪಾಟ, ಅನಾಚಾರಕ್ಕೆ ಕಾರಣವಾಗುತ್ತದೆ. ಮುಂದುವರೆದು ಭಗವಂತ 13ನೇ ಶ್ಲೋಕದಲ್ಲಿ ಯಜ್ಞ ಅಂತಂದರೆ ಕರ್ತವ್ಯ, ಕರ್ಮ, ಕಾಯಕ ಮಾಡಿದರೆ ಮತ್ತು ಮಾಡದಿದ್ದರೆ ಏನು ಆಗುತ್ತದೆ ಅಂತ ಸ್ಪಷ್ಟವಾಗಿ ವಿವರಿಸ್ತಾ ಹೇಳ್ತಾರೆ. ಯಜ್ಞಶೇಷ ಯೋಗವನ್ನು ಅನುಭವಿಸುವ ಶ್ರೇಷ್ಠ ಮನುಷ್ಯರು ಸಮಸ್ತ ಪಾಪಗಳಿಂದ ಮುಕ್ತರಾಗುತ್ತಾರೆ. ಆದರೆ ಕೇವಲ ತನಗಾಗಿ ಯಾರು ಬೇಯಿಸುತ್ತಾರೋ ಆ ಪಾಪಿ ಜನರು ಪಾಪನ್ನೇ ಉಣ್ಣುತ್ತಾರೆ ಅಂತ. ಯಜ್ಞಶಿಷ್ಟಾಶಿನಃ ಸಂತಹ ಅಂದರೆ ನಿಷ್ಕಾಮ ನಿಷ್ಕಲ್ಮಶ ಭಾವದಿಂದ ಆಚರಿಸಿದ ಕರ್ಮಯೋಗವೇ ಯಜ್ಞಶೇಷವಾಗಿದೆ. ಇಂಥ ಯಜ್ಞ ಮುಂಚಂತೆ ಸರ್ವಕ್ಲಿಷ್ಟೇ ಅಂತಂದರೆ ಸಂಪೂರ್ಣ ಬಂಧನ ಮುಕ್ತ ಮಾಡುತ್ತದೆ. ಬುದ್ಧಿ ಯುಕ್ತೋ ಜಹಾತೀತ ಉಭೇ ಸುಕೃತ ದುಷ್ಕೃತೆ ಅಂತಂದರೆ ಪಾಪ ಪುಣ್ಯದ ಬಂಧನವಿಲ್ಲದೆ ಸಮಸ್ತ ಬಂಧನ ರೂಪಿ ಕರ್ಮಗಳಿಂದ ಮುಕ್ತರಾಗ್ತಾರೆ ಅಂತ ಇದರ ಅರ್ಥ. ಇದು ಹೀಗಾಗಬೇಕು, ಅದು ಹಾಗಾಗಬೇಕು, ಅದು ಹಾಗಾಗಬಾರ್ದಾಗಿತ್ತು ಎಂಬ ಕಾಮನೆಗಳಿಂದ ವ್ಯಕ್ತಿ ಬಂಧನಕ್ಕೆ ಒಳಗಾಗುತ್ತಾನೆ. ಆದ್ದರಿಂದ ಕಾಮನೆ ತ್ಯಾಗ ಮಾಡುವುದು ಬಹಳ ಮುಖ್ಯ. ಇದನ್ನೇ ಬಸವಣ್ಣನವರ ವೈಚಾರಿಕ ಪತ್ನಿ ಶರಣ ನೀಲಾಂಬಿಕೆ ಹೇಳ್ತಾರೆ. ಆಗಿಂಗೆ ಮುಯ್ಯಾನಿದಿರು ಅಂದರೆ ನಷ್ಟಕ್ಕೆ ಮುನಿಸ್ಕೊಳ್ಬೇಡ, ಚೇಗಿಂಗೆ ಬೆಂಬೀಳದಿರು ಅಂದರೆ ಲಾಭಕ್ಕೆ ಬೆನ್ನತ್ತಬೇಡ, ಅಹಾಮನವೇ ಸಂತೈಸಿಕೋ ನಿನ್ನ ನೀನೇ ಅಂತ. ಅಲ್ಲಿ ಇಲ್ಲಿ ಹಾಗಾಯಿತು ಹೀಗಾಯಿತು ಅಂತ ರಂಪ ಮಾಡೋದ್ರ ಬದಲು ಮನಸ್ಸನ್ನು ಸಮಾಧಾನ ತಂದು ಸ್ಥಿತಪ್ರಜ್ಞರಾಗಬೇಕು. ಆಗೆಂದಡೆ ನಿನ್ನ ವಶವಲ್ಲ, ಪೋಗೆಂದಡೆ ನಿನ್ನಿಚ್ಛೆ ಅಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಇಲ್ಲಿ ತನಗಾಗಿ ಏನನ್ನೂ ಬಯಸದೆ ಕರ್ಮ ಯಜ್ಞ ಮಾಡು. ಮನುಷ್ಯನಲ್ಲಿ ಸ್ವಾರ್ಥ ಬುದ್ಧಿಯ ಎಷ್ಟೇ ಹೆಚ್ಚುತ್ತಿದೆಯೋ ಅವನು ಅಷ್ಟೇ ಹೆಚ್ಚು ಪಾಪಿಯಾಗುತ್ತಾನೆ. ಉದಾಹರಣೆಗೆ ಇತ್ತೀಚಿನ ಕೊರೋನಾ ಎರಡನೇ ಅಲೆಯಲ್ಲಿ ರೋಗಿಗಳನ್ನು ಸಾಗಿಸುವ ಪುಣ್ಯ ಕೆಲಸಕ್ಕೆ ಬಳಸುವ ಆ್ಯಂಬುಲೆನ್ಸನ್ನು ಹಣಕ್ಕಾಗಿ ಹೆಣ ಸಾಗಿಸುವ ಪಾಪಕ್ಕೆ ಬಳಸಿದ ದುಷ್ಕರ್ಮಿಗಳು ಸತ್ತವರ ಮನೆಯವರ ಶೋಷಣೆಗೆ ಮುಂದಾಗಿದ್ದು ನೀಚತನ. ತನ್ನ ಸುಖಕ್ಕಾಗಿ ಹಣಗಳಿಸಲು ಮುಂದಾದ ಕೆಲಸ ಅದು ಮನುಷ್ಯತ್ವ ಅಲ್ಲ.
ಅದು ಅಸುರ ಇಲ್ಲ ರಾಕ್ಷಸ ಪ್ರವೃತ್ತಿ. ಇಂಥವರು ಪಾಪದ ಫಲ ಅನುಭೋಗಿಸ್ತಾರೆ ಅಂತ ಹೇಳ್ತಾರೆ ಪರಮಾತ್ಮ. ಆದರೆ ಬೇರೆಯವರ ಹಿತಕ್ಕಾಗಿ ಮಾಡಿದ ಕರ್ಮ, ಉದಾಹರಣೆ ಕಾರ್ಮಿಕರಿಗೆ, ಹಸಿದ ಬಡವರಿಗೆ ಹಂಚಿದ ಆಹಾರ ಪುಣ್ಯದ ಕೆಲಸ. ಇಂಥವರು ಪಾಪಮುಕ್ತರಾಗಿ ಸದಾ ಸುಖಿಗಳಾಗಿ ಹಸನ್ಮುಖಿಗಳಾಗಿರ್ತಾರೆ. ನನ್ನನ್ನು ಘೋರ ಕರ್ಮಕ್ಕೆ ಏಕೆ ತೊಡಗಿಸುತ್ತಿರುವೆ ಎಂಬ ಅರ್ಜುನನ ಪ್ರಶ್ನೆಗೆ ವಿಸ್ತಾರವಾಗಿ ವಿವರಿಸುತ್ತಾ ಅನೇಕ ಕಾರಣಗಳನ್ನು ತಿಳಿಸುತ್ತಾ ಮುಂದಿನ 14 ಮತ್ತು 15ನೇ ಶ್ಲೋಕದಲ್ಲಿ ಸೃಷ್ಟಿ ಚಕ್ರದ ರಕ್ಷಣೆಗಾಗಿ ಕರ್ಮಯಜ್ಞ ಮಾಡುವ ಅವಶ್ಯಕತೆಯನ್ನು ಪ್ರತಿಪಾದಿಸುತ್ತಾ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಸಮಸ್ತ ಪ್ರಾಣಿಗಳು ಅನ್ನದಿಂದ ಉಂಟಾಗುತ್ತವೆ. ಅನ್ನದ ಉತ್ಪತ್ತಿ ಮಳೆಯಿಂದಾಗುತ್ತದೆ. ಮಳೆಯು ಯಜ್ಞದಿಂದ ಆಗುತ್ತದೆ. ಯಜ್ಞವು ಕರ್ಮಗಳಿಂದ ನಡೆಯುತ್ತವೆ. ಕರ್ಮವು ವೇದಾನುಸಾರ ಅಂತ ನೀನು ತಿಳಿ ಮತ್ತು ವೇದ ಅಕ್ಷರ ಬ್ರಹ್ಮದಿಂದ ಪ್ರಕಟವಾಯಿತು ಎಂದು ಅರಿತುಕೋ. ಅದಕ್ಕಾಗಿ ಸರ್ವವ್ಯಾಪಿ ಪರಮಾತ್ಮನು ಯಜ್ಞದಲ್ಲಿ ನಿತ್ಯವೂ ಸ್ಥಿತನಾಗಿದ್ದಾನೆ ಎಂದು ಸಾರ್ಥಕ ಜೀವನದ ವರ್ತುಲವನ್ನು ತಿಳಿಸುತ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಅನ್ನಾಧವಂತಿ ಭೂತಾನಿ ಅಂದರೆ ಪ್ರತಿಯೊಂದು ಪ್ರಾಣಿ ಬದುಕಲು ಅನ್ನ ಎಂದರೆ ಆಹಾರ ತಿನ್ನುತ್ತದೆ. ಇಲ್ಲಿ ಪ್ರಾಣಿಗಳ ಶರೀರ ಉತ್ಪತ್ತಿ, ಅದಕ್ಕೆ ಪೋಷಣೆ, ಪುಷ್ಟಿ ಕೊಡುವುದು ಎಲ್ಲ ಖಾದ್ಯಗಳನ್ನು ಅನ್ನ ಎಂದು ಕರೆಯಲಾಗಿದೆ. ಉದಾಹರಣೆಗೆ ಮಣ್ಣಿನ ಹುಳು ಮಣ್ಣನ್ನೇ ತಿಂದು ಬದುಕುವುದರಿಂದ ಅದಕ್ಕೆ ಮಣ್ಣೇ ಅನ್ನವಾಗಿದೆ. ಜರಾಯುಜ ಅಂದರೆ ಮನುಷ್ಯ, ಪಶು, ಉದ್ವಿಜ ಅಂತಂದರೆ ಗಿಡಗಂಟಿಗಳು, ಅಂಡಜ ಅಂದರೆ ಪಕ್ಷಿ, ಹಾವು, ಇತರೆ ಇನ್ಸೆಕ್ಟ್ಗಳು, ಸ್ವೇದಜ ಅಂತಂದರೆ ಹೇನು, ತಿಗಣಿ ಇತ್ಯಾದಿ. ಈ ನಾಲ್ಕು ತರಹದ ಪ್ರಾಣಿಗಳು ಅನ್ನದಿಂದಲೇ ಹುಟ್ಟಿ ಅನ್ನದಿಂದಲೇ ಜೀವಿಸುತ್ತವೆ. ಪರ್ಜನ್ಯಾದನ್ನು ಸಂಭವ ಅಂತಂದರೆ ಸಮಸ್ತ ಖಾದ್ಯ ಉತ್ಪತ್ತಿಗೆ ನೀರು ಬಹಳ ಮುಖ್ಯ ಮತ್ತು ನೀರಿಗೆ ಆಧಾರ ಮಳೆ. ಆದ್ದರಿಂದ ಯಜ್ಞಾದ್ಭವತಿ ಪರ್ಜನ್ಯ ಅಂತಂದರೆ ಇಲ್ಲಿ ಯಜ್ಞ ಅಂದರೆ ನಿಷ್ಕಾಮ ಕರ್ಮ, ಅದರಲ್ಲಿ ಆಸೆ ಆಕಾಂಕ್ಷೆಗಳ ತ್ಯಾಗ ಇದೆ. ಆಹುತಿ ಮಾಡುವುದು ಮುಖ್ಯ. ಯಜ್ಞದಲ್ಲಿ ತುಪ್ಪ ಪದಾರ್ಥ ಆಹುತಿ ಅಂದರೆ ತ್ಯಾಗ ಮಾಡಿದಂತೆ. ದಾನದಲ್ಲಿ ವಸ್ತುವಿನ ತ್ಯಾಗವಿದೆ, ತಪಸ್ಸಿನಲ್ಲಿ ಸುಖಭೋಗದ ತ್ಯಾಗ ಇದೆ, ಕರ್ಮದಲ್ಲಿ ಸ್ವಾರ್ಥ ವಿಶ್ರಾಂತಿಯ ತ್ಯಾಗವಿದೆ. ಆದ್ದರಿಂದ ಯಜ್ಞ ಅಂದರೆ ಸತ್ಕರ್ಮ, ದಾನ, ತಪ ಮುಂತಾದ ಸಮಸ್ತ ಶಾಸ್ತ್ರವಿಹಿತ ಕ್ರಿಯೆಗಳಿಗೆ ನಾವು ಯಜ್ಞ ಅಂತ ಕರೆಯಬಹುದು. ಬೃಹದಾರಣ್ಯ ಉಪನಿಷತ್ತಿನಲ್ಲಿ ಒಂದು ಕಥೆ ಇದೆ, ನಾವು ಇಲ್ಲಿ ಅದನ್ನು ಸ್ಮರಿಸಿಕೊಳ್ಳಬಹುದು. ಒಂದು ಸಲ ಪ್ರಜಾಪತಿ ಬ್ರಹ್ಮ ದೇವತೆಗಳು, ಮನುಷ್ಯರು ಮತ್ತು ಅಸುರರಿಗೆ ದ ಎಂಬ ಅಕ್ಷರದ ಉಪದೇಶ ಮಾಡಿದರು. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಎನ್ನುವಂತೆ ದೇವತೆಗಳು ಹತ್ತಿರ ಯಥೇಚ್ಛವಾಗಿ ಇದ್ದಂಥ ಭೋಗದ ವಸ್ತುಗಳನ್ನು ಅದನ್ನು ತ್ಯಾಗ ಮಾಡೋದು ಅಂತ ಅಂದ್ಕೊಂಡ್ರು. ದನಿಂದ ದಮನ ಮಾಡುವುದು ಅಂತ ಅರ್ಥೈಸಿಕೊಂಡ್ರು. ಮನುಷ್ಯರಿಗೆ ಸಾಮಾನನ್ನು ಸಂಗ್ರಹಿಸುವ ಕೆಟ್ಟ ಬುದ್ಧಿ ಹೆಚ್ಚಾಗಿರುವುದರಿಂದ ಅವರು ದನಿಂದ ದಾನ ಮಾಡುವುದು, ಇತರರಿಗೆ ಕೊಡುವುದು ಅಂತ ಅಂದ್ಕೊಂಡ್ರು. ಇನ್ನು ದಾನವರಲ್ಲಿ ಹಿಂಸೆ ಕ್ರೌರ್ಯ ಹೆಚ್ಚಾಗಿರುವುದರಿಂದ ಅವರು ದಯೆ ಎಂದುಕೊಂಡ್ರು. ಅಂದರೆ ಯಾರೇ ಏನೇ ಅರ್ಥೈಸಿಕೊಂಡ್ರು ಅದು ಅಂತ್ಯದಲ್ಲಿ ಬೇರೆಯವರಿಗೆ ಹಿತವನ್ನೇ ಮಾಡುವಂಥದ್ದು ಆಗಿರಬೇಕು. ಇದೇ ರೀತಿ ಜನರು ತಮ್ಮ ಶಕ್ತ್ಯಾನುಸಾರ ಕರ್ಮ ಮಾಡಲಿ, ಭಕ್ತಿ ಮಾಡಲಿ, ಜ್ಞಾನ ಮಾರ್ಗದಲ್ಲಿ ನಡೆಯಲಿ, ಪ್ರತಿಯಾಗಿ ಏನೇ ಆದರೂ ಕೂಡ ನಿಷ್ಕಾಮವಾಗಿ ಸಮಾಜದ ಹಿತಕ್ಕಾಗಿಯೇ ಇದ್ದರೆ ಅದು ಯೋಗ, ಅದನ್ನು ಯಜ್ಞ ಅನ್ನುವುದು ಇದರ ತಾತ್ಪರ್ಯ. ಯಜ್ಞ ಕರ್ಮ ಸಮುದ್ಭವ ಅಂತಂದರೆ ನಿಷ್ಕಾಮ ಭಾವದಿಂದ ಮಾಡಿದ ಎಲ್ಲ ಲೌಕಿಕ ಸತ್ಕರ್ಮಗಳು ಯಜ್ಞ. ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡುವುದೇ ಯಜ್ಞ. ಮನೆ ಒಡತಿಗೆ ಅಡುಗೆ ಮಾಡಿ ಮಕ್ಕಳ ಪಾಲನೆ ಪೋಷಣೆ, ಕುಟುಂಬದವರ ಎಲ್ಲವ ಕಲ್ಯಾಣ ಮಾಡುವುದು ಅವಳಿಗೆ ಅದು ಯಜ್ಞ. ಯಜಮಾನನಿಗೆ ಕುಟುಂಬದ ನಿರ್ವಹಣೆ ಜೊತೆಗೆ ಸಮಾಜದ ನಿರ್ವಹಣೆ ಮಾಡುವುದು ಅವನಿಗೆ ಯಜ್ಞ. ನೌಕರರಿಗೆ ನಿಸ್ವಾರ್ಥ ಸೇವೆ ಮಾಡುವುದೇ ಯಜ್ಞ. ವೈದ್ಯರಿಗೆ ರೋಗಿಗಳ ಸೇವೆ ಮಾಡುವುದೇ ಯಜ್ಞ. ಹಾಗಾಗಿ ಕರ್ಮ ಮಾಡುವ ವಿಧಿಯನ್ನು ಜ್ಞಾನ ತಿಳಿಸುವುದರಿಂದ, ವಿಧಿವಿಧಾನ ತಿಳಿಸುವ ವೇದಗಳಿಂದ ಕರ್ಮ ಉತ್ಪತ್ತಿಯಾಗುತ್ತದೆ ಎಂದು ಕರ್ಮ ಬ್ರಹ್ಮೋದ್ಭವ ವಿಧಿ ಎನ್ನಲಾಗಿದೆ. ತಸ್ಮಾತ್ ಸರ್ಗವನ್ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ. ಇಲ್ಲಿ ಬ್ರಹ್ಮ ಪದವು ಅಕ್ಷರ ಸಗುಣ ನಿರಾಕಾರ ಪರಮಾತ್ಮನ ಸಂಕೇತವಾಗಿದೆ. ಹೀಗೆ ಕರ್ತವ್ಯ ತ್ಯಜಿಸಿ ಕೈಚೆಲ್ಲಿ ಕುಳಿತ ಅರ್ಜುನನಿಗೆ ಯುಕ್ತಿಯಿಂದ ಕರ್ತವ್ಯ ಪಾಲನೆ ಮಾಡುವುದನ್ನು ವಿವಿಧ ರೀತಿಯಲ್ಲಿ ತಿಳಿಸುತ್ತಾ ಶ್ರೀಕೃಷ್ಣ ಪರಮಾತ್ಮ ಮುಂದೆ ಸೃಷ್ಟಿ ಚಕ್ರಕ್ಕನುಸಾರ ಕರ್ತವ್ಯ ಪಾಲಿಸುವುದು ಹೊಣೆ ಮನುಷ್ಯರದು ಅಂತ ತಿಳಿಸ್ತಾ ಮುಂದೆ 16ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ಹೇ ಪಾರ್ಥ, ಯಾವ ಮನುಷ್ಯನು ಈ ಲೋಕದಲ್ಲಿ ಈ ಪ್ರಕಾರ ಪರಂಪರೆಯಿಂದ ಪ್ರಚಲಿತವಾದ ಸೃಷ್ಟಿ ಚಕ್ರಕ್ಕನುಸಾರವಾಗಿ ನಡೆಯುವುದಿಲ್ಲವೋ, ಇಂದ್ರಿಯಗಳಿಂದ ಭೋಗಗಳಲ್ಲಿ ರಮಿಸುವ ಅಘಾಯು ಅಂದರೆ ಪಾಪವನ್ನು ಮಾಡ್ತಾನೋ ಅಂಥವನ ಜೀವನ ವ್ಯರ್ಥವಾಗುತ್ತದೆ ಅಂತ ತಿಳಿಸ್ತಾರೆ. ಪಾರ್ಥ ಅಂದರೆ ಜೀವನದುದ್ದಕ್ಕೂ ಕಷ್ಟ ಸಹಿಸಿ ಸವಾಲು ಎದುರಿಸಿ ತನ್ನ ಕರ್ತವ್ಯ ಪಾಲನೆ ಮಾಡಿದ ಪೃಥ ಅಂದರೆ ಕುಂತಿ, ಅವಳ ಪುತ್ರ ಪಾರ್ಥ ಅಂತ. ಏವಂ ಪ್ರವರ್ತಿತಂ ಚಕ್ರಂ ನಾನು ವರ್ತಯತಿಹ ಅಂತಂದರೆ ರಥದ ಯಾವುದೇ ಚಕ್ರದ ಭಾಗ ಒಂದು ಕೀಲು ಮುರಿದರೂ ಕೂಡ ಇಡೀ ರಥ ಮುಗ್ಗರಿಸಿ ಬಿದ್ದು ಮುರಿಯೋದು. ರಥದ ಜೊತೆಗೆ ಮೇಲಿದ್ದ ರಥಿಕ ಕೂಡ ಬಿದ್ದು ಆಘಾತಕ್ಕೊಳಗಾಗ್ತಾನೆ. ಹಾಗೆಯೇ ವ್ಯಕ್ತಿ ಸಮರ್ಥವಾಗಿ ಕರ್ಮ ಮಾಡದಿದ್ದರೆ ಇಡೀ ಸೃಷ್ಟಿ ಚಕ್ರಕ್ಕೆ ಆಘಾತವಾಗುತ್ತದೆ ಅಂತ ತಿಳಿಸ್ತಾರೆ. ಇಂದ್ರಿಯಾರಾಮ ಅಂತಂದರೆ ಕಾಮನೆ ಆಸಕ್ತಿ ಇರುವ ಇಂದ್ರಿಯಗಳ ಭೋಗಕ್ಕೆ ಒಳಗಾದ ವ್ಯಕ್ತಿ ಹೊಸ ಹೊಸ ಪಾಪಗಳನ್ನು ಮಾಡುತ್ತಾ ಸಮಸ್ತ ಸೃಷ್ಟಿ ಚಕ್ರಕ್ಕೆ ಅಡ್ಡಿಯಾಗಿ ಎಲ್ಲರ ದುಃಖಕ್ಕೆ ಕಾರಣವಾಗ್ತಾನೆ ಅಂತ ತಿಳಿಸ್ತಾರೆ. ಉದಾಹರಣೆಗೆ ಅರಣ್ಯ ಉಳಿಸಬೇಕಾದ ಅರಣ್ಯಾಧಿಕಾರಿ ಮರ ಕಡಿದರೆ ಅಲ್ಲಿ ಪಕ್ಷಿ ಸಂಕುಲದ ಜೊತೆಗೆ ಮಳೆ ಉಂಟಾಗೋದು, ನದಿಗಳು ಬತ್ತೋದು, ಇವೆಲ್ಲವೂ ತೊಂದರೆಯಿಂದ ಎಲ್ಲರಿಗೂ ತೊಂದರೆಯಾಗುತ್ತದೆ. ಗಣಿಗಾರಿಕೆ ಹೆಸರಿನಲ್ಲಿ ಗುಡ್ಡ ಬೆಟ್ಟ ನಾಶ ಮಾಡಿ ಭೂಕುಸಿತಕ್ಕೆ ಕಾರಣ ಆಗುವ ದುಷ್ಕರ್ಮಿಗಳು ಕೂಡ ಪಾಪಿಗಳು. ಸೃಷ್ಟಿ ಚಕ್ರದ ವಿರುದ್ಧ ನಡೆಯುವ ವ್ಯಕ್ತಿ ಕಳ್ಳನೂ ಸುಳ್ಳನೂ ಪರಮ ಪಾಪಿಯೂ ಆಗಿರುತ್ತಾನೆ. ಸರ್ವರಿಗೂ ದುಃಖ ಉಂಟು ಮಾಡುವಂಥ ದ್ರೋಹಿಯೂ ಆಗಿರ್ತಾನೆ ಎನ್ನುವುದನ್ನು ಶ್ರೀಕೃಷ್ಣ ಪರಮಾತ್ಮ ಅತ್ಯಂತ ಮನೋಜ್ಞವಾಗಿ ವಿವರಿಸಿದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.